ವರ್ಗಕ್ಕೆ ಅನ್ಯಾಯ ಆಗದೆ ಅದ ರೀತಿ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ವರ್ಗನ ಕೈ ಬಿಡೋದಿಲ್ಲ ಅನ್ನುವಂಥ ಸ್ಪಷ್ಟ ಮಾಹಿತಿಯನ್ನು ಈ ರಾಜ್ಯದ ಜನತೆಗೆ ಕೊಡಬೇಕು ಅನ್ನುವಂಥ ಮನವಿಯನ್ನು ತಮ್ಮ ಮೂಲಕ ಮಾಡ್ಲಿಕ್ಕೆ ಬಯಸ್ತಾನೆ. ಇದರಲ್ಲಿ ಇದು ಬ್ಯಾಕ್ವರ್ಡ್ ಕ್ಲಾಸ್ಗೆ ಮಾಡ್ತಾರೆ, ಇದು ಇವ್ರಿಗೆ ಮಾಡ್ತಾರೆ, ಅವ್ರಿಗೆ ಮಾಡ್ತಾರೆ ಅನ್ನುವಂಥದ್ದು ಯಾವುದೇ ಕಲ್ಪನೆ ಬರಬಾರ್ದು. ನಮ್ಮ ಜನರ ಮನಸ್ಸಲ್ಲಿ ಒಂದು ಏನಿದೆ ಅಂತ ಹೇಳಿದ್ರೆ ಆ ಕಲ್ಪನೆ ಈಗ ಬಂದ್ಬಿಟ್ಟಿದೆ. ಆ ಕಲ್ಪನೆ ಹೋಗ್ಲಾಡಿಸ್ಲಿಕ್ಕೆ ಏನು ನಮ್ಮ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬೇಗ ಇದಕ್ಕೆ ತಾತ್ವಿಕವಾದಂಥ ಒಂದು ಪುನಃಸ್ಥಾಪನೆ ಹಾಕಬೇಕು.
ಅಂದರೆ ಪುನರ್ ಪರಿಶೀಲನೆ ಅಗತ್ಯ ಇದೆ ಅಂತೀರಾ ಸರ್ ಈಗ ಜಾತಿ ಗಣತಿಗೆ?
ಅದು ಫಸ್ಟು ಒಂದು ಸಮಿತಿ ಮಾಡಬೇಕು. ಯಾವ ಯಾವ ಕ್ರೈಟೀರಿಯಾಗಳು ತೆಗೆದುಕೊಂಡಿದ್ದಾರೆ, ಯಾವ್ಯಾವ ಮಾನದಂಡನ ಮಾಡ್ಕೊಂಡಿದ್ದಾರೆ ಅಂತ ಒಂದು ಪರಿಶೀಲನೆ ಆಗಬೇಕು. ಜೊತೆಗೆ ಅವತ್ತು 10 ವರ್ಷದಿಂದ ಮಾಡಿರ್ತಕ್ಕಂಥ ಜಾತಿ ಗಣತಿ ಇವತ್ತಿಗೆ ಅದನ್ನು ಅನ್ವಯ ಮಾಡೋದು ರೀತಿಲಿ ಯಾವ ರೀತಿ ಅದನ್ನು ಪರಿಣಾಮ ಬೀರ್ತದೆ ಅನ್ನುವಂಥ ಅಧ್ಯಯನ ಮಾಡಬೇಕು. ಅದು ಅಧ್ಯಯನ ಮಾಡಿ ಯಾವುದೇ ವರ್ಗಕ್ಕೆ ತೊಂದರೆ ಆಗದೆ ಆದ ರೀತಿ, ಒಕ್ಕಲಿಗರಾಗ್ಬೋದು, ಲಿಂಗಾಯತರಿಗಾಗ್ಬೋದು, ಯಾವುದೇ ಬ್ಯಾಕ್ವರ್ಡ್ ಕ್ಲಾಸ್ಗೆ ಆಗ್ಬೋದು, ನಾವು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ನಿಂದ ತೊಂದರೆ ಆಯಿತು, ನಾವು ಆ ವರ್ಗಕ್ಕೆ ತೊಂದರೆ ಕೊಟ್ಟಿಲ್ಲ ಅನ್ನುವಂಥ ಮಾಹಿತಿ ತಲುಪಿಸ್ಬೇಕು. ಆ ನಿಟ್ಟಲ್ಲಿ ನಾವು ಕಾರ್ಯತತ್ಪರರಾಗಬೇಕು ಅನ್ನೋ ನನ್ನ ಮನವಿ, ನನ್ನ ವಿನಂತಿ.
ಎಲ್ಲ ಒಂದ್ ಕಡೆ ಮುಸಲ್ಮಾನರಿಗೆ ಓಲೈಕೆ ಜಾಸ್ತಿ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ ಅಂತ ಒಂದು ವದಂತಿ.
ಆ ವರ್ಗ ಎಲ್ಲ ಸರ್ಕಾರ ಬಂದಾಗ ಎಲ್ಲರ ಬಗ್ಗೆನೂ ಓಲೈಕೆ ಇದೆ. ಈಗ BJPಯವ್ರು ಬಂದಾಗ ಬ್ರಾಹ್ಮಣರ ಬಗ್ಗೆನೇ ಮಾತಾಡ್ತಾರೆ ಅಂತಾರೆ. ಅದಕ್ಕೆ ಹೇಳೋಕ್ಕಾಗಲ್ಲ. ಯಾರು ನೊಂದವ್ರೆ, ಯಾರು ನೊಂದಿರ್ತಾರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ಬಡವರಿದ್ದಾರೆ, ಅವ್ರ ಪರಾಸ ಕಾಂಗ್ರೆಸ್ ಪಕ್ಷ.
ಸರ್, ಕಾಶ್ಮೀರದಲ್ಲಿ ಗುಂಡಿನ ದಾಳಿಯಾಗಿ ಕರ್ನಾಟಕದವ್ರನ್ನ ಬರಕ್ಕೆ ತೊಂದರೆ ಆಗ್ತಾ ಇದೆ.
ಅದು ಅತ್ಯಂತ ವಿಷಾದನೀಯ ಸಂಗತಿ. ಕಾಶ್ಮೀರದ ಬಗ್ಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾಳ ಅತಿಯಾದಂಥ ಆತ್ಮವಿಶ್ವಾಸ ಇವತ್ತು ಅವರಿಗೆ ಉತ್ತರ ಕೊಟ್ಟಿದೆ ಅನ್ನುವಂಥದ್ದು ನನ್ನ ಭಾವನೆ. ಅವರ ಅತಿಯಾದಂಥ ಏನು 370J ಏನು 370 ಏನು ತೆಗೆದ್ರು ಅಲ್ಲಿಂದ, ಅದನ್ನು ಮಾಡೋಕ್ಕೆ ಮುಂಚೆ ಎಲ್ಲನೂ ಯೋಚನೆ ಮಾಡಬೇಕಾಗಿತ್ತು. ಈಗ ತೆಗೆದುಬಿಟ್ಟಿದ್ದಾರೆ. ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಬಿಗಿಯಾದ ಕಾನೂನು ಕ್ರಮಗಳಾಗಬೇಕು. ಇದರಲ್ಲಿ ಯಾವುದೇ ರೀತಿಯ ಇದಕ್ಕೂ ಒತ್ತಡಕ್ಕೂ ಬಲಿಯಾಗದೇ ಇದ್ರೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ. It's a failure of the central government. ಏನು ಅಮಿತ್ ಶಾ ಮತ್ತು ಪ್ರಧಾನಮಂತ್ರಿಗಳ ನೇರ ಹೊಣೆ ಆಗ್ತಾರೆ ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಒಂದು ನಿಮ್ಮ ಪ್ರಕಾರ ಹಾಗಾದ್ರೆ 370 ಆಕ್ಟ್ ತೆಗೆದಕ್ಕೆ ಈಗ ಒಂದು ಘಟನೆ ಆಗಿದೆಯಾ?
ಈಗ ನೀವು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ತೆಗಿಬೇಕು. ಭಾವನೆಗಳ ಅರ್ಥ ಮಾಡ್ಕೊಂಡು ಜನರ ಮನಸ್ಸನ್ನ ನಾವು ಇವತ್ತು ಏನು ಜಾತಿ ಗಣತಿ ಮಾಡೋದ್ರಿಂದ ಯಾರು ತೊಂದರೆ ಆಗ್ತದೆ, ಯಾರು ತೊಂದರೆ ಆಗೋದಿಲ್ಲ ಅಂತ ಏನಾರು ಯಾರಿಗಾರು ಗೊತ್ತಿದೆಯಾ? ಸಾಮಾನ್ಯ ಜನಕ್ಕೆ ಗೊತ್ತಿದೆಯಾ? ಸಾಮಾನ್ಯ ಜನರಿಗೆ ಅದ್ರ ಮಾಹಿತಿ ಇದೆಯಾ? ಒಂದೇ ನಮ್ಮಂಥ ರಾಜಕಾರಣಿಗಳು ಅವ್ರನ್ನ ತೀರಿಸ್ತೀವಿ. ಮಾಧ್ಯಮದಲ್ಲಿ ಏನು ಬರ್ತದೆ ಚರ್ಚೆಗಳೇ ಒಂದು ಅಂತಿಮವಾದಂಥ ನಿರ್ಧಾರಗಳು ತಗೊಬಿಡ್ತಾರೆ. ಈಗ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ಚರ್ಚೆಗಳ ಮುಖಾಂತರ ನಮ್ಮ ಮಾಹಿತಿ ಗೊತ್ತಾಗಲಿ ಅನ್ನುವಂಥ ಒಂದು ಮಾಧ್ಯಮದವರು ಪ್ರಯತ್ನ ಪಟ್ಟರೆ ಅದು ಯಾವ ರೀತಿ ಬಿಂಬಿಸ್ತದೆ, ಯಾವ ರೀತಿ ಜನರ ಮೇಲೆ ಒಂದು ಆಕ್ರೋಶಕ್ಕೆ ಪರಿಣಾಮ ಆಗ್ತದೆ ಅಂದರೆ, ಈ ಸರ್ಕಾರ ಇದ್ರ ವಿರೋಧ, ಒಕ್ಕಲಿಗರ ವಿರೋಧ, ಲಿಂಗಾಯತರ ವಿರೋಧ ಅಥವಾ ಬೇರೆ ಎಲ್ಲ ಜಾತಿಗಳ ವಿರೋಧ ಅನ್ನುವಂಥ ಮಾಹಿತಿ ನಮಗಿಂತ ಜಾಸ್ತಿ ಮಾಧ್ಯಮದಲ್ಲಿ ಸೃಷ್ಟಿ ಮಾಡಿ ಮಾಧ್ಯಮದ ಮುಂದ್ಗಡೆ ಜನ ಬೇಜಾರು ಮಾಡ್ಕೋಬೇಕು ಅನ್ನುವಂಥ ಸೃಷ್ಟಿ ಮಾಡ್ತಾರೆ. ಅದನ್ನು ಮಾಡೋಕ್ಕೆ ಮುಂಚೆ ನಾವು ಏನು ನಾವು ಮಾಡ್ತೀವಿ, ನಾವೊಂದು ಕೆಲಸ ಮಾಡೋಕ್ಕೆ ಮುಂಚೆ ಆ ಕಾಲವನ್ನು ಪಕ್ವ ಮಾಡ್ಕೋಬೇಕು, ನಾವು ಫೀಲ್ಡಲ್ಲಿ ಅಭ್ಯಾಸ ಮಾಡಬೇಕು. ಏನು ಗ್ರೌಂಡ್ ರಿಯಾಲಿಟಿಯನ್ನು ನಾವು ತೆಗೆದುಕೊಂಡು ಮಾಡಬೇಕು. ಇವತ್ತು ಅದನ್ನು ಮಾಡದೇ ಇದ್ದಕ್ಕೆ ಇವತ್ತು ಕಾಶ್ಮೀರದಲ್ಲಿ ಇವೆಲ್ಲ ಆಯ್ತಾ ಇದೆ. ಇದೆಲ್ಲ ನೇರ ಹೊಣೆ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಈಗ ಕರ್ನಾಟಕ ಪ್ರವಾಸಿಗರನ್ನ ತರೋಕೆ ಸರ್ಕಾರ.
ಸರ್, ಈಗ ಈ ಒಂದು ಒಂದು ನಿಮಿಷ, ಒಂದು ನಿಮಿಷ ಶರ್ಮಾ.
ಎಲ್ಲ ಸರ್ಕಾರ ಎಲ್ಲ ಕ್ರಮ ತೆಗೆದುಕೊಂಡಿದೆ. ಅದಕ್ಕೆ ಏನು ಬೇಕು ಸರ್ಕಾರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಆ ಪ್ರವಾಸಿಗರು ತರೋದೇ ಅಲ್ಲ, ಆ ಕುಟುಂಬಕ್ಕೆ ನಾವು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಸರ್ಕಾರ ನೇತೃತ್ವ ಸರ್ಕಾರ ಮಾಡ್ತದೆ. ಎಲ್ಲ ವರ್ಗದ ಜನರ ತೊಂದರೆಗಳಿಗೆ ಅವರ ಕೂಗಿಗೆ ಧ್ವನಿಯಾಗಿ ನಿಲ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ
ಸರ್, ಕಾಶ್ಮೀರದ ಘಟನೆಯಲ್ಲಿ ಉಗ್ರವಾದಿಗಳು ಕೈವಾಡ ಇರೋದು. ಆದ್ರೆ ನೀವು ಹೇಳ್ತಿರೋದೇನಂದ್ರೆ ಪ್ರತ್ಯೇಕತಾವಾದಿಗಳನ್ನ ಇದು ಹೇಳ್ತಿದ್ರಿ. ಆಗ ನೀವು ಉಗ್ರವಾದನ ಬೆಂಬಲಿಸ್ತೀರಾ ಸರ್?
ನಾವು ಉಗ್ರವಾದ ಪ್ರತ್ಯೇಕವಾದಂತ ನಾನು ನೀನು ಅನಲೈಸ್ ಮಾಡಿದವ,
ಅಲ್ಲ ಸರ್, ನೀವು ಹೇಳಿದ ಘಟನೆಗೆ ಹಾಗೆ ಆಯ್ತು. 370 ಆಕ್ಟ್ ತೆಗೆದೇ ಆ ಕಾರಣಕ್ಕೆ ಅಂತ ಹೇಳಿದ್ರಿ.
ನಾನು ನೀನು ಅನಲೈಸ್ ಮಾಡಿದವ, ನಾವು ನೀವು ಅನಲೈಸ್ ಮಾಡಿದವ, ಮಾಧ್ಯಮದಲ್ಲಿ ಅನಲೈಸ್ ಮಾಡಿದ್ದೀರಾ. ನಿಮಗೆ ತೊಂದರೆ ಆಗದೆ, ಮಾಧ್ಯಮಕ್ಕೆ ತೊಂದರೆ ಆಗದಾಗ ಮಾತ್ರ ಎಲ್ಲ ಅಪ್ಲೈ ಆಯ್ತದೆ. ಮಾಧ್ಯಮದ ಏನೂ ತೊಂದರೆ ಆಗಲಿಲ್ಲ ಅಂದ್ರೆ ಎಲ್ಲ ಸರ್ ಎಲ್ಲ ಸರಿ ಹೋಗ್ಬಿಡ್ತದ?
ಅಲ್ಲ, ನಿಮ್ಮ ಲೆಕ್ಕದಲ್ಲಿ 370 ಆಕ್ಟನ್ನೇ ಹೇಳ್ತಿದ್ರಿ
ಅಲ್ಲಪ್ಪ, ನಮ್ಮ ಲೆಕ್ಕ ಅಲ್ಲಪ್ಪ, ನಿನ್ನ ಲೆಕ್ಕಕ್ಕೆ ತಗೊಳ್ಳೋಣ. ಮಾಧ್ಯಮಕ್ಕೆ ತೊಂದರೆ ಆದರೆ ಎಲ್ಲ ತಪ್ಪು, ಮಾಧ್ಯಮಕ್ಕೆ ಏನು ತೊಂದರೆ ಆಗಲಿಲ್ಲ ಅಂದ್ರೆ ಎಲ್ಲ ಸರಿನಾ? ಕಾಮನ್ ಮ್ಯಾನ್ ಬೇಕಾದ್ರೆ ಸಾಯ್ಬೋದು, ಕಾಮನ್ ಮ್ಯಾನು ಬಡವ ಸಾಯ್ಬೋದು. ಬಡವ ಸಾಯಕ್ಕೆ ನೀವು ಮಾಧ್ಯಮದವ್ರು ಒಪ್ಕೋತೀರಾ?
ಸರ್, ಮಾಧ್ಯಮ ಸೃಷ್ಟಿಕರ್ತ ಏನು ಮಾಡಲ್ಲ,
ಸರ್. ಮಾಧ್ಯಮದಲ್ಲ.
ಇದು ಎಲ್ಲ ಈಗ ನೋಡಿ, ಇವತ್ತು ಏನಾದ್ರು ಕಾಶ್ಮೀರದಲ್ಲಿ ಒಂದು ಅಹಿತಕರ ಘಟನೆ ಆಗ್ತದೆ ಅಂದರೆ ನೇರವಾಗಿ BJP ಸರ್ಕಾರದ ಹೊಣೆ.
ಪ್ರತ್ಯಕ್ಷವಾಗಿ ತೋರಿಸ್ತದೆ.
Okay sir.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.